ಕಳೆದ ಒಂದು ವಿಡಿಯೋದಲ್ಲಿ ನಾವು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದೊಂದಿಗೆ ಸಹಾಯದೊಂದಿಗೆ ವಿವರಿಸಿ ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಅನುಭೋಗಿ ಆದರ್ಶ ಆಯ್ಕೆಯನ್ನ ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 13ನೇ ತಾರೀಕು ನಮ್ದು ಎಕನಾಮಿಕ್ಸ್ ಎಕ್ಸಾಮ್ ಇದೆ. ಈ ಎಕ್ಸಾಮ್ ಅಲ್ಲಿ ನಾವು 80ಕ್ಕೆ 80 ತಗೋಬೇಕು. ಸೊ ಹಿಂಗಾಗಿ ಈ ವಿಡಿಯೋ ನೋಡಿ 6 ಅಂಕ ನಾವು ಫಿಕ್ಸ್ 6 ಅಂಕ ಕಲ್ತು ಬಿಡೋಣ. ಈ ಪ್ರಶ್ನೆ ಕೇಳುವಂತ ಸಂಭವನೀಯತೆ ಜಾಸ್ತಿ ಇದೆ. ಬೈ ಚಾನ್ಸ್ ಕೇಳಿದ್ರೆ ನಾವು ಬರೀಬೇಕಾಗುತ್ತೆ. 80ಕ್ಕೆ 80 ಮಾಡಬೇಕು, ಸ್ಕೋರ್ ಮಾಡಬೇಕು, ಅಥವಾ ಮಿಡ್ ರೇಂಜಿಗೆ ಪಾಸ್ ಆಗ್ಬೇಕಂದ್ರೆ ಜಸ್ಟ್ ಈ ವಿಡಿಯೋ ನೋಡಿ, ಇಲ್ಲೆಲ್ಲ ಹೇಳಿದ್ದೇನೆ. ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಇದು ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ ಮೇಲೆ ಇಂಪಾರ್ಟೆಂಟ್ ಕ್ಲಾಸಸ್ ಅನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ, ಎಲ್ಲಾ ಕ್ಲಾಸಸ್ ಅನ್ನ ಮಾಡಿದ್ದೀನಿ. ಇಂಪಾರ್ಟೆಂಟ್ ಕ್ಲಾಸ್ ಮೇಲೆ ಇಂಪಾರ್ಟೆಂಟ್ ಇವೇನು ಉತ್ತರ ಇರುತ್ತಲ್ಲ, ಉತ್ತರದ PDF ಮತ್ತು ಕ್ವಶನ್ PDF ಎಲ್ಲಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಇದೆ. ಹೋಗಿ ಪಿನ್ ಅನ್ನ, ಇದು ಲಿಂಕ್ ಅನ್ನ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಕಮೆಂಟ್ ಅಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಹೋಗಿ ಜಾಯ್ನ್ ಆಗಿ ನಿಮ್ಗೆ ಎಲ್ಲಾ ರೀತಿ PDF notes ಅಲ್ಲಿ ಸಿಗುತ್ತೆ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಡೀರಿ, ಈ ವಿಡಿಯೋನ ಶುರು ಮಾಡೋಣ. ಅನುಭೋಗಿಯು ತನ್ನ ಆದಾಯವನ್ನ ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡ್ತಾನೆ. ಖರ್ಚು ಮಾಡಿ ಪರಮಾವಧಿ ತೃಪ್ತಿಯನ್ನ ಪಡೆಯುತ್ತಿರುವ ಸ್ಥಿತಿಯನ್ನ ಅನುಭೋಗಿಯು ಸಮತೋಲನ ಅಥವಾ ಅನುಭೋಗಿಯ ಆದರ್ಶ ಆಯ್ಕೆ ಅಂತ ಕರಿತೀವಿ. ನೋಡಿ, ಸಿಂಪಲ್ ಆಗಿ ಅನುಭೋಗಿ ತನ್ನ ಆದಾಯವನ್ನ ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡಿ ಪರಮಾವಧಿ ತೃಪ್ತಿಯನ್ನ ಪಡೆಯುತ್ತಿರುವ ಸ್ಥಿತಿಯನ್ನ, ಪರಮಾವಧಿ ತೃಪ್ತಿಯನ್ನ ಪಡೆಯುತ್ತಿರುವ ಸ್ಥಿತಿಯನ್ನ ಅನುಭೋಗಿಯು ಸಮತೋಲನ ಅಥವಾ ಅನುಭೋಗಿಯ ಆದರ್ಶ ಆಯ್ಕೆ ಅಂತ ಕರಿತೀವಿ. ಎರಡು ವಸ್ತುಗಳನ್ನ ಬ್ಯಾಲೆನ್ಸ್ ಮಾಡುವಂತಹ ಒಂದು ರೀತಿ, ಎರಡು ವಸ್ತುಗಳನ್ನ ಬ್ಯಾಲೆನ್ಸ್ ಮಾಡೋದು, ಸಮತೋಲನದಲ್ಲಿ ಇಡೋದು. ಅಂದರೆ ಅನುಭೋಗಿ ತನಗೆ ಲಭ್ಯವಿರುವ ಆದಾಯವನ್ನ ವಿವಿಧ ವಸ್ತುಗಳ ಮೇಲೆ ವಿನಿಯೋಗ ಮಾಡ್ತಾನೆ, ಖರ್ಚು ಮಾಡ್ತಾನೆ. ಗರಿಷ್ಠ ತೃಪ್ತಿಯನ್ನ ಪಡೆದಾಗ ಅವನು ಸಮತೋಲನದಲ್ಲಿದ್ದಾನೆಂದು ಹೇಳಬಹುದು. ಆದ್ದರಿಂದ ಅನುಭೋಗಿ ಸಮತೋಲನ ಎಂದರೆ ಅನುಭೋಗಿಯ ಗರಿಷ್ಠ ತೃಪ್ತಿಯ ಸ್ಥಿತಿಯಾಗಿರುತ್ತದೆ. ಇದನ್ನ ತೋರ್ಸೋದೇ, ಇದೇನ್ ಹೇಳಿದ್ನಲ್ಲ, ಇದನ್ನ ತೋರ್ಸೋದೇ ಅನುಭೋಗಿ ಆದರ್ಶ ಆಯ್ಕೆ, ಆದರ್ಶ ರೇಖೆ, ಆದರ್ಶ ಆಯ್ಕೆ ಅಂತ ಕರಿತೀವಿ. ಒಬ್ಬ ವಿವೇಚನಾಶೀಲನಾದ ಅನುಭೋಗಿಯು ಬಜೆಟ್ ಗಣದಲ್ಲಿರುವ ಸಂಯೋಜನೆಗಳಲ್ಲಿ ತನ್ನ ಅಭಿರುಚಿ, ಆದ್ಯತೆಗಳ ಆಧಾರದ ಮೇಲೆ ಗರಿಷ್ಠ ತೃಪ್ತಿ ನೀಡುವ ಅತ್ಯುತ್ತಮವಾಗಿರ್ತಕ್ಕಂಥದ್ದನ್ನ ಆಯ್ಕೆ ಮಾಡಿಕೊಳ್ತಾನೆ. ಏನು ಬಜೆಟ್ ಗಣದಲ್ಲಿರ್ತಕ್ಕಂಥ ಅವ್ನ್ ಎಷ್ಟು ಬಜೆಟ್ ಇದೆ ಅದ್ರ ಮೇಲೆ ತನ್ನ ಅಭಿರುಚಿ, ಆದ್ಯತೆಗಳ ಆಧಾರದ ಮೇಲೆ ಗರಿಷ್ಠ ತೃಪ್ತಿಯನ್ನು ನೀಡುವಂತಹ ಅತ್ಯುತ್ತಮವಾದುದನ್ನ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಮುಂದ್ ನೋಡ್ತೀವಿ ಈಗ. ಈ ರೀತಿ ಗರಿಷ್ಠ ತೃಪ್ತಿಯನ್ನ, ಈ ರೀತಿ ಗರಿಷ್ಠ, ಒಂದ್ ನಿಮಿಷ, ಈ ರೀತಿ ಗರಿಷ್ಠ ತೃಪ್ತಿಯನ್ನ ಪಡೆದುಕೊಳ್ಳುವ ಅನುಭೋಗಿಯ ಆಯ್ಕೆಯನ್ನ ತೋರಿಸೋದೇ ಅನುಭೋಗಿ ಆದರ್ಶ ಆಯ್ಕೆ ಅಂತ ಕರಿಬಹುದು. ಇಷ್ಟನ್ನ ಔದಾಸೀನ್ಯ ವಕ್ರರೇಖೆಗಳ ಸಹಾಯದಿಂದಲೇ ಅನುಭೋಗಿಯ ಸಮತೋಲನ ಸ್ಥಿತಿಯನ್ನ ತಿಳಿದುಕೊಳ್ಳಲು ನಮಗ್ ಸಾಧ್ಯ. ಅದಕ್ಕಾಗಿ ಅನುಭೋಗಿಯ ಆದಾಯ ಮತ್ತು ವಸ್ತುಗಳ ಬೆಲೆಗಳನ್ನ ತಿಳಿದುಕೊಳ್ಳಬೇಕು. ಆದ್ದರಿಂದ ಔದಾಸೀನ್ಯ ವಕ್ರರೇಖೆಗಳ ನಕ್ಷೆಗಳ ಜೊತೆಗೆ, ಔದಾಸೀನ್ಯ ವಕ್ರರೇಖೆಗಳ ನಕ್ಷೆಗಳ ಜೊತೆಗೆ ಬೆಲೆಯ ರೇಖೆಯನ್ನ ಸೇರಿಸಿ ವಿಶ್ಲೇಷಿಸಿದಾಗ ಅನುಭೋಗಿಯ ಸಮತೋಲನ ಸ್ಥಿತಿಯನ್ನ ತಿಳಿದುಕೊಳ್ಳಬಹುದು. ಇದನ್ನ ಒಂದ್ಸಲ ನೀವು ಡೈಗ್ರಾಮ್ ನೋಡಿದ್ರೆ ಅರ್ಥ ಆಗುತ್ತೆ. ಸಿಂಪಲ್ ಆಗಿ ಇದು ಜಸ್ಟ್ ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ನಾನು ಹೇಳ್ತಾ ಹೋಗ್ತೀನಿ. ಈಗ ಅನುಭೋಗಿ ಸಮತೋಲನವನ್ನ ತೋರಿಸಲು ಬೇರೆ ಬೇರೆ ರೇಖೆ, ಬೆಲೆ ರೇಖೆ ಮತ್ತು ಔದಾಸೀನ್ಯ ವಕ್ರ ರೇಖೆಯನ್ನ ಒಟ್ಟಿಗೆ ಸೇರಿಸಿ ವಿಶ್ಲೇಷಿಸಬೇಕು. ಎರಡು ಬೆಲೆ ಮತ್ತು ಔದಾಸೀನ್ಯ ರೇಖೆಯನ್ನ ಎರಡು ಸೇರಿಸಿ ವಿಶ್ಲೇಷಣೆ ಮಾಡಬೇಕು. ಅದನ್ನ ಈ ಕೆಳಗಿನ ರೇಖಾಚಿತ್ರದ ಮೂಲಕ ವಿವರಿಸಬಹುದು. ಮುಂದೆ ಹೋಗೋಣ. ಈಗ ಒಂದೊಂದಾಗಿ ಗೊತ್ತಾಗುತ್ತೆ. ಡೈಗ್ರಾಮ್ ಅನ್ನ ತೆಗೆಯೋಣ. ಈಗ ಡೈಗ್ರಾಮ್ ತೆಗೆದ್ವಿ. OX, OY, ಇಲ್ಲಿ ಮೂರು ಔದಾಸೀನ್ಯ ವಕ್ರ ರೇಖೆ 1 2 3, IC1 IC2 IC3, MN MN ಅಂತ ಬರೆದ್ವಿ. ಇಲ್ಲಿಂದ ಈ ರೀತಿ ಒಂದು ಮಾಡಿ ಎ ಬಿಂದು, ಬಿ ಬಿಂದು, ಡಿ ಬಿಂದು, ಸಿ ಮತ್ತೆ ಇ, ಇಲ್ಲಿ ಇಷ್ಟೆಲ್ಲ ಮಾಡ್ಕೊಂಡ್ವಿ. ಈ ಡಯಾಗ್ರಾಮ್ ಅನ್ನು ನಾನು ಕಟ್ ಮಾಡ್ತೀನಿ. ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ OX ಅಕ್ಷದಲ್ಲಿ ಬಾಳೆಹಣ್ಣು, OY ಅಕ್ಷದಲ್ಲಿ ಮಾವಿನ ಹಣ್ಣು, ಮತ್ತೆ IC1 IC2 IC3 ರೇಖೆ. ಇಲ್ಲಿ PQ ಅನ್ನುವಂತಹ ಒಂದು ಸಮತೋಲನ ಇದಿದೆ. PQ ಅನ್ನೋದು ಬೆಲೆ ರೇಖೆ. ಅದೇ ರೀತಿ IC1 IC2 IC3 ಮೂರು ರೇಖೆಗಳಾಗಿವೆ. A B C D ಇವು ಸಂಯೋಜನೆಗಳನ್ನ ತೋರಿಸ್ತಾ ಇದೆ. ಇಲ್ಲಿ ಒಂದೊಂದಾಗಿ ವಿವರಣೆಯನ್ನು ನೋಡ್ತಾ ಹೋಗೋಣ. ಈಗ ಮೇಲಿನ ರೇಖಾಚಿತ್ರದಲ್ಲಿ OX ಅಕ್ಷದಲ್ಲಿ ಬಾಳೆಹಣ್ಣು, OY ಅಕ್ಷದಲ್ಲಿ ಮಾವಿನ ಹಣ್ಣನ್ನ ತೋರಿಸಿದ್ವಿ. OY ಅಕ್ಷದಲ್ಲಿ ಮಾವಿನ ಹಣ್ಣು. ರೇಖಾಚಿತ್ರದಲ್ಲಿ ಬಾಳೆಹಣ್ಣು ಮತ್ತು ಮಾವಿನ ಹಣ್ಣುಗಳನ್ನೊಳಗೊಂಡ ವಿವಿಧ ಸಂಯೋಜನೆಗಳನ್ನ ವ್ಯಕ್ತಪಡಿಸುವ ಸಲುವಾಗಿ ವಿವಿಧ ಔದಾಸೀನ್ಯ ರೇಖೆಗಳನ್ನ ಎಳೆಯಲಾಗಿದೆ. 1 2 3 ಔದಾಸೀನ್ಯ ರೇಖೆಯನ್ನ ಎಳೆಯಲಾಗಿದೆ. ಬೆಲೆಯ ರೇಖೆಯು ಔದಾಸೀನ್ಯ ರೇಖೆಯನ್ನ ಸ್ಪರ್ಶಿಸುವ ಬಿಂದುವಿನಲ್ಲಿ ಅನುಭೋಗಿ ಸಮತೋಲನದಲ್ಲಿದ್ದಾನೆ, ಸಮತೋಲನದಲ್ಲಿರುತ್ತಾನೆ. ನೋಡಿ, ಸಮತೋಲನದಲ್ಲಿರುತ್ತಾನೆ. ಈ ಒಂದು ರೇಖೆಯಲ್ಲಿ ಇದೇನಿದೆಯಲ್ಲ, ಈ ಒಂದು ರೇಖೆಯಲ್ಲಿ ಸಮತೋಲನದಲ್ಲಿ ಇರುತ್ತಾನೆ ಅಂತ ಇಲ್ಲಿ ಕೊಟ್ಟಿದೆ. ಈ PQ ರೇಖೆಯಲ್ಲಿ ಇಲ್ಲಿನೂ ಸಮತೋಲನ ಇಲ್ಲ, ಇಲ್ಲಿನೂ ಸಮತೋಲನ ಇಲ್ಲ. ಹೀಗಾಗಿ ಇಲ್ಲಿ ಸಮತೋಲನವನ್ನು ಕಾಯ್ದುಕೊಂಡಿದ್ದಾನೆ, ಸಮತೋಲನದಲ್ಲಿ ಇರುತ್ತಾನೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮುಂದೋಗೋಣ. ಈಗ ಮೇಲಿನ ರೇಖಾಚಿತ್ರದಲ್ಲಿ PQ ಬೆಲೆ ರೇಖೆಯು IC2 ರೇಖೆಯು ಔದಾಸೀನ್ಯ ರೇಖೆಯನ್ನ ಎ ಬಿಂದುವಿನಲ್ಲಿ ಸ್ಪರ್ಶಿಸುತ್ತದೆ. ಇಲ್ಲಿ ನೋಡಿ, ಈ ಒಂದು ರೇಖೆ ಎ ಬಿಂದುವಿನಲ್ಲಿ ಸ್ಪರ್ಶಿಸುತ್ತದೆ. ಇಲ್ಲಿ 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 ನೋಡ್ಕೊಳ್ಳಿ, ಈ ಒಂದು ಭಾಗದಲ್ಲಿ ಇದು ಸ್ಪರ್ಶ ಮಾಡ್ತಾ ಇದೆ. ಆದ್ದರಿಂದ ಎ ಬಿಂದು ಅನುಭೋಗಿಯ ಸಮತೋಲನವನ್ನ ಸೂಚಿಸುವಂತಹ ಒಂದು ಬಿಂದು. ಸಮತೋಲನ ಬಿಂದುವಿನಲ್ಲಿ ಅನುಭೋಗಿ OM ಪ್ರಮಾಣದ ಬಾಳೆಹಣ್ಣು, ON ಪ್ರಮಾಣದ ಮಾವಿನ ಹಣ್ಣನ್ನ ಪಡೆದು ಗರಿಷ್ಠ ತೃಪ್ತಿಯಲ್ಲಿ ಇರುತ್ತಾನೆ, ಪಡೆಯುತ್ತಾನೆ. ನೋಡಿ, ಈಗ ತೋರಿಸ್ತೀನಿ, ಒಂದು ನಿಮಿಷ. ಇಲ್ಲಿ ನೋಡಿ, OM ON OM ON ಇಷ್ಟು ಗರಿಷ್ಠ ಪ್ರಮಾಣದ ತೃಪ್ತಿಯನ್ನ ಇಲ್ಲಿ ಆತ ಪಡಿತಾ ಇದ್ದಾನೆ.
ಮುಂದೆ ಅದೇ ರೀತಿ ಮುಂದೆ ಹೋಗೋದಾದ್ರೆ ಸರ್ ಇಲ್ಲಿ ಆಯ್ತಾ, ಗರಿಷ್ಠ ತೃಪ್ತಿಯನ್ನು ಪಡೆಯುತ್ತಾನೆ. ಅನುಭೋಗಿಯು ತನ್ನ ಬಳಿ ಲಭ್ಯವಿರುವ ಆದಾಯದಲ್ಲಿ IC2 ರೇಖೆಯು ಪ್ರತಿನಿಧಿಸುವಷ್ಟು ಪ್ರಮಾಣದ ಸರಕುಗಳನ್ನು ಮಾತ್ರ ಬಳಸಿಕೊಳ್ಳಬಹುದು ಎಂದು ಎ ಸಮತೋಲನ ಬಿಂದು ತಿಳಿಸುತ್ತದೆ. ಇಲ್ಲಿ ನೋಡಿ, ಈ ಒಂದು ನೋಡಿ, ಇದನ್ನು ನೋಡಿ ಒಂದ್ಸಲ ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ IC2 ರೇಖೆಯಲ್ಲಿ ಸಮತೋಲನವನ್ನ ಆತ ಕಾಯ್ದುಕೊಂಡಿದ್ದಾನೆ. ಇಲ್ಲಿಂದ ಆತನಿಗೆ ಸಮತೋಲನ ಸಿಗ್ತಾ ಇದೆ. ಪಿ ಮತ್ತು ಕ್ಯೂ ಈ IC2 ರೇಖೆ ಏನಿದೆಯಲ್ಲ ಇಲ್ಲಿ ಸಂಧಿಸ್ತಾ ಇದೆ, ಅವನಿಗೆ ಗರಿಷ್ಠ ಮಟ್ಟದ ತೃಪ್ತಿಯಲ್ಲಿ ಸಿಗ್ತಾ ಇದೆ. ಇಲ್ಲಿ ನೆಕ್ಸ್ಟ್ ನೋಡೋಣ, ಎ ಸಮತೋಲನ ಬಿಂದು ತಿಳಿಸುತ್ತದೆ PQ ಬೆಲೆ ರೇಖೆ ಮೇಲಿರುವ ಸಿಇ ಬಿಂದುಗಳು, ಸಿಇ ಬಿಂದುಗಳು ನೋಡಿ, ಸಿಇ ಬಿಂದುಗಳು, ಸಿ ಮತ್ತೆ ಇ ಬಿಂದುಗಳು, ಸಿ ಮತ್ತು ಇ ಬಿಂದುಗಳು ಅನುಭೋಗಿ ಗರಿಷ್ಠ ತೃಪ್ತಿ ತರುವುದಿಲ್ಲ, ಏಕೆಂದರೆ ಅವೆರಡು ಬಿಂದುಗಳು IC1 ರೇಖೆ ಮೇಲಿರುವುದರಿಂದ ಎ ಬಿಂದುವಿಗಿಂತ ಕಡಿಮೆ ತೃಪ್ತಿ ನೀಡುತ್ತದೆ. ಇಲ್ಲಿ ನೋಡಿ, IC1 ರೇಖೆ ಮೇಲಿವೆ ಅವು, IC1 ಮೇಲೆ, IC1 ರೇಖೆ ಮೇಲೆ, IC1 ರೇಖೆ ಮೇಲೆ ಇವೆ. ಇವೆರಡೂ ಗರಿಷ್ಠ ತೃಪ್ತಿಯನ್ನ ನೀಡ್ತಾ ಇಲ್ಲ. IC2 ರೇಖೆ ಮೇಲಿರ್ತಕ್ಕಂಥ ಎ ಬಿಂದು ಏನಿದೆಯಲ್ಲ ಗರಿಷ್ಠ ತೃಪ್ತಿಯನ್ನ ನೀಡ್ತಾ ಇದೆ. IC1 ರೇಖೆ ಮೇಲಿರುವುದರಿಂದ ಎ ಬಿಂದುವಿಗಿಂತ ಕಡಿಮೆ ತೃಪ್ತಿ ನೀಡ್ತಾ ಇದೆ. ಅಷ್ಟೇ ಅಲ್ಲದೆ ಅನುಭೋಗಿ ಆದಾಯ ಮಿತವಾಗಿರುವುದರಿಂದ IC3 ಔದಾಸೀನ್ಯ ರೇಖೆ ಮೇಲಿರುವ ಡಿ ಬಿಂದುವನ್ನ ತಲುಪಲು ಸಾಧ್ಯವಾಗುವುದಿಲ್ಲ. IC1 ರೇಖೆ ಮೇಲಿರುವ ಬಿ ಬಿಂದುವು ಗರಿಷ್ಠ ತೃಪ್ತಿ ನೀಡುವುದಿಲ್ಲ, ಗರಿಷ್ಠ ತೃಪ್ತಿ ಇದು ನೀಡ್ತಾ ಇಲ್ಲ. ಇಲ್ಲಿ ತೋರಿಸ್ತೀನಿ ಬನ್ನಿ ಒಂದ್ಸಲ. ಈ ಕಡೆ ಇದು ಗರಿಷ್ಠ ತೃಪ್ತಿ ನೀಡ್ತಾ ಇಲ್ಲ. ಇದು ಯಾವುದು? IC1. IC3 ಅಷ್ಟು ಅವನ ಹತ್ರ ಹಣ ಇಲ್ಲ. ಸೊ ಹೀಗಾಗಿ IC2 ರೇಖೆ ಮೇಲೆ ಆತ ಸಮತೋಲನದಲ್ಲಿದ್ದಾನೆ, ಸಮತೋಲನದಲ್ಲಿರುತ್ತಾನೆ. ಇದಿಷ್ಟನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮುಂದೆ ಕೊನೆಯದಾಗಿ, ಒಟ್ಟಾರೆಯಾಗಿ ತನ್ನ ನಿರ್ದಿಷ್ಟ ಹಣದ ಆದಾಯವನ್ನು ವಿನಿಯೋಗಿಸಿ ಮಾರುಕಟ್ಟೆ ನಿರ್ದಿಷ್ಟ ಬೆಲೆಗಳಲ್ಲಿ ಕೊಂಡುಕೊಂಡು ಸರಕುಗಳಿಂದ ಅತ್ಯಧಿಕ ಮಟ್ಟದ ತೃಪ್ತಿಯನ್ನ ಹೊಂದಿದಾಗ ಆತ ಸಮತೋಲನದಲ್ಲಿದ್ದಾನೆ, ಇರುತ್ತಾನೆ. ಆ ಸಮತೋಲನ ಬಿಂದುವಿನಲ್ಲಿ ಬಜೆಟ್ ರೇಖೆ ಔದಾಸೀನ ರೇಖೆಯನ್ನು ಸ್ಪರ್ಶಿಸುತ್ತದೆ, ಛೇದಿಸುತ್ತದೆ ಅಥವಾ ಸಂಧಿಸುತ್ತದೆ ಅಂತ ಬರಿಬಹುದು. ಇದಿಷ್ಟು ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಇದು ಬಜೆಟ್ ರೇಖೆ, ಇದು ಏನು ಬೆಲೆ ರೇಖೆ ಇಲ್ಲಿ ಆಲ್ರೆಡಿ ನಮಗೆ ಸಂಧಿಸ್ತಾ ಇದೆ. ಇಲ್ಲಿ ಗರಿಷ್ಠ ಪ್ರಮಾಣದ ತೃಪ್ತಿಯನ್ನ IC2 ರೇಖೆಯಲ್ಲಿ ಆತನಿಗೆ ಸಿಗ್ತಾ ಇದೆ. ಇದಿಷ್ಟು ಕರೆಕ್ಟ್ ಆಗಿ ನಾವು ನೋಡಿ ಎಕ್ಸ್ಪ್ಲನೇಷನ್ ಅನ್ನ ಬರೆದ್ರೆ ಅನುಭೋಗಿ ಆದರ್ಶ ರೇಖೆ ಅಥವಾ ಆದರ್ಶ ಆಯ್ಕೆಯನ್ನ ರೇಖಾಚಿತ್ರದೊಂದಿಗೆ ಸಹಾಯಿಸಿ ಅನ್ನುವಂಥ ಪ್ರಶ್ನೆ ಬಂದ್ರೆ ಇದಿಷ್ಟು ಉತ್ತರ ಬರೀಬೇಕಾಗಿತ್ತೆ. 6 ಅಂಕದ ಪ್ರಶ್ನೆಯನ್ನ ಇಲ್ಲಿ ಕಲ್ತ್ವಿ. ಈ PDF ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ಪಿನ್ ಕಮೆಂಟ್ ಅಲ್ಲಿ ಇದೆ, ನಿಮ್ಗೆ ಇದು ಸಿಗುತ್ತೆ. Thank you.